ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ಆರ್ಫೈ ನ್ಯೂಸ್ Nammora Suddiಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿರ್ಭೀತ, ನೇರ ವಿಷಯಗಳ ಸುದ್ದಿಗಾಗಿ ಇಂದೇ ಆರ್ಫೈ ನ್ಯೂಸ್ Nammora Suddiಗೆ ಸಬ್ಸ್ಕ್ರೈಬ್ ಆಗಿರಿ. ಈ ಕ್ಷಣದ ಸುದ್ದಿ ನಿಮಗಾಗಿ. ವಿಜಯನಗರ ಜಿಲ್ಲೆ ಹೊಸಪೇಟೆಯ ಬಳ್ಳಾರಿ ರಸ್ತೆಯಲ್ಲಿ ಬರುವ ಶ್ರೀ ಪುಣ್ಯಾನಂದಪುರಿ ಕಲ್ಯಾಣ ಮಂಟಪದಲ್ಲಿ ಈ ದಿನ ವಿಜಯನಗರ ಜಿಲ್ಲೆ ಹೊಸಪೇಟೆಯ ಶ್ರೀ ವಾಲ್ಮೀಕಿ ನಾಯಕ ಸಮಾಜದ ಯುವಕರಿಂದ, ಅದರಲ್ಲೂ ಮುಖ್ಯವಾಗಿ ಪದವೀಧರರಿಂದ ಶ್ರೀ ವಾಲ್ಮೀಕಿ ನಾಯಕ ಪದವೀಧರರ ವಿದ್ಯಾವರ್ಧಕ ಸಂಘ ಎಂಬ ಸಂಸ್ಥೆಯನ್ನು ಈ ದಿನ ರವಿ ಡಿ ಚೆನ್ನಣ್ಣನವರವರ ಅಮೃತ ಹಸ್ತದಿಂದ ಮಾನ್ಯ ಶ್ರೀ ಡಿ ವೈ ಎಸ್ ಪಿಗಳಾದ ಶ್ರೀ ಮಂಜುನಾಥ್ ಅವರಿಂದ ಸಮಾಜದ ಶ್ರೀ ಗುಜ್ಜಲ್ ಶ್ರೀನಾಥ್ ಹಾಗೂ ಗುಂಡಿ ಮಾರುತಿಯವರ ಸಮ್ಮುಖದಲ್ಲಿ ಈ ದಿನ ಈ ಸಂಸ್ಥೆಯ ಉದ್ಘಾಟನೆಯನ್ನು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಅತಿ ಮುಖ್ಯವಾಗಿ ಯುವಕರಿಗೆ ಸ್ಫೂರ್ತಿದಾಯಕವಾದ ಮಾತುಗಳನ್ನು ಕೇಳಲು ಸುವರ್ಣ ಸಂದರ್ಭವನ್ನು ಶ್ರೀ ವಾಲ್ಮೀಕಿ ನಾಯಕ ಸಮಾಜದ ಯುವಕರು ಈ ದಿನ ಶ್ರೀ ವಾಲ್ಮೀಕಿ ನಾಯಕ ಪದವೀಧರ ವಿದ್ಯಾವರ್ಧಕ ಸಂಘದ ಉದ್ಘಾಟನೆಯ ಸಮಾರಂಭದಲ್ಲಿ ಕೇಂದ್ರ ಆಕರ್ಷಣೀಯ ಬಿಂದುವಾಗಿದ್ದ ಶ್ರೀ ಡಿ ಚೆನ್ನಣ್ಣನವರ ಮಾತುಗಳನ್ನು ಕೇಳಲು ಈ ದಿನ ಉತ್ಸುಕರಾಗಿದ್ದರು. ಈ ಕಾರ್ಯಕ್ರಮದ ಕುರಿತಾಗಿ ಒಂದು ವರದಿ ಈಗ ಆರ್ಫೈ ನ್ಯೂಸ್ Nammora Suddiಯಲ್ಲಿ ನೋಡೋಣ ಬನ್ನಿರಿ.
ಆರ್ಗನೈಸೇಷನ್ ಮಾತು ಹೇಳುತ್ತೆ, ನಲವತ್ತು ಪರ್ಸೆಂಟ್ ಇವಾಗಿರುವ ಜಾಬ್ಸ್ ಎಲ್ಲ ಕಳ್ಕೊತೀವಿ ಅಂತ ಹೇಳುತ್ತೆ. ಸೊ ಫಾರ್ಟಿ ಪರ್ಸೆಂಟ್ ಜಾಬ್ಸ್ ಇವಾಗಿರೋ ನಾವು ಕಳ್ಕೊಂಡ್ರೆ ಅದಕ್ಕೆ ಫಾರ್ಟಿ ಪರ್ಸೆಂಟ್ ಎಕ್ಸ್ಟ್ರಾ ಜಾಬ್ಸ್ ಬರುತ್ತೆ. ಆದ್ರೆ ನಾವು ರೆಡಿ ಇದೀವ ಅನ್ನುವಂಥದ್ದು ಮುಖ್ಯ. ಈಗಲೂ ನಾವು ಯಾವ ಕೋರ್ಸ್ಗಳನ್ನ ಹೆಚ್ಚು ತಗೋತಾ ಇದ್ದೀವಿ, ಎಸ್ಪೆಷಲಿ ನಾವು ನಾಯಕರ ಡೇಟಾ ನಿಮಗೆ ನಾನು ಇವತ್ತು ಡೇಟಾ ಬರ್ಕೊಂಡಿದ್ದೆ, ಬಟ್ ಅದರ ಸಮಯ ಅಲ್ಲ ಅನ್ನೋಂಥದ್ದು ನನಗೆ ಅದಕ್ಕಾಗಿ ನಾನು ಹೇಳ್ತಾ ಇಲ್ಲ. ಬಟ್ ನೀವು ಯಾವುದೇ ಅಂಕಿಅಂಶದಲ್ಲಿ ತಗೊಳ್ಳಿ, ಎಸ್ಪೆಷಲಿ ಶೆಡ್ಯೂಲ್ ಟ್ರೈಬ್ ಎಸ್ ಅಂತ ಅವರ ಕ್ವಾಲಿಟಿ ಏನಿದೆ ಅದು ಕಡಿಮೆ. ಅಂದ್ರೆ ಕೆಲವರು ಸಕ್ಸಸ್ಫುಲ್ ಆಗಿರೋ ಮುಂದೆ ಕೂತಿದ್ದಾರೆ, ಆದ್ರೆ ಎಷ್ಟು ಜನ ಈಗ ಸಕ್ಸಸ್ಫುಲ್ ಆಗಿರೋ ಸಂಖ್ಯೆ ನೋಡಿ. ಸೊ ಅದು ನಿಮ್ಮ ಒಂದು ಮಾನದಂಡ. ಹಾಗಾದ್ರೆ ಟ್ಯಾಲೆಂಟ್ ಇಲ್ವಾ ಅಂದ್ರೆ ಪ್ರತಿಯೊಬ್ಬರಿಗೂ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಆ ಟ್ಯಾಲೆಂಟ್ನ ಯಾವ ರೀತಿಯಲ್ಲಿ ನಾವು ಅದಕ್ಕೆ ಸಾಣೆ ಹಿಡಿದು ನಮ್ಮ ಇರುವಂತ ಟ್ಯಾಲೆಂಟ್ ಏನು, ನಾನು ಇವತ್ತು ಏನ್ ಆಗಿದ್ದೀನಿ, ನಾನು ಏನ್ ಆಗ್ಬೇಕಾಗಿತ್ತು ಇವತ್ತು ಅನ್ನೋದು ಪ್ರತಿದಿನ ಕೇಳ್ಕೋಬೇಕು ಅಂತ ಸ್ಟೂಡೆಂಟ್ಸ್ ಹೇಳ್ತಾ ಇರ್ತೀನಿ.
ವರ್ಷಗಳ ಹಿಂದೆ ಕೃಷ್ಣದೇವರಾಯರಿಂದ ಹದಿನೈದು ನೂರ ಇಪ್ಪತ್ತರಲ್ಲಿ ನಿರ್ಮಾಣವಾಯಿತು. ಹೊಸಪೇಟೆ ಅಂತ ಹೆಸರು ಪಡೆದ ಈ ಊರಿಗೆ ಬಹುದೊಡ್ಡ ಶಕ್ತಿ ಇದೆ. ದಕ್ಷಿಣ ಉತ್ತರ ಕರ್ನಾಟಕವನ್ನ ಇದು ಜೋಡಿಸುತ್ತೆ.
ನನ್ನ ಸೇವಾ ಅವಧಿ ಹದಿನಾರು ವರ್ಷ ಮುಗೀತು. ನಾನು ನೌಕರಿಗೆ ಸೇರಿ, ಭಾರತೀಯ ಪೊಲೀಸ್ ಸೇವೆಗೆ ಸೇರಿ ಹದಿನಾರು ವರ್ಷ ಮುಗಿದು ಹದಿನೇಳನೇ ವರ್ಷ. ಎರಡ್ ಸಾವಿರದ ಹನ್ನೆರಡರಲ್ಲಿ, ಹದಿಮೂರು ವರ್ಷಗಳ ಹಿಂದೆ ಮಂಜುನಾಥ್ರವರ ಪ್ಲೇಸ್ನಲ್ಲಿ ನಾನು ಸಹಾಯಕ ಪೊಲೀಸ್ ಅಧೀಕ್ಷಕನಾಗಿ ಇಲ್ಲಿ ಸೇವೆ ಸಲ್ಲಿಸಿದೆ ಅನ್ನೋದೇ ನನಗೆ ಹೆಮ್ಮೆ. ಈ ದೇಶದ ಸ್ವತಂತ್ರ ಬಂದಾಗ ಕೇವಲ ರಾಜಕೀಯ ಅಧಿಕಾರದ ಹಸ್ತಾಂತರ ಆಯಿತು. ಬ್ರಿಟಿಷರ ಆಳ್ತಾ ಇದ್ರು. ಬ್ರಿಟಿಷರ ಆಡಳಿತ ಅಂತ್ಯ ಆಗಿ ಅಂದು ಪ್ರಭಾವಿಗಳು ಯಾರಿದ್ರು, ಬುದ್ಧಿವಂತರು ಯಾರಿದ್ರು, ಶ್ರೀಮಂತರು ಯಾರಿದ್ರು, ಅವರಿಗೆ ಅಧಿಕಾರ ಹಸ್ತಾಂತರ ಆಯಿತು. ಅಂದಿನ ಜನಸಂಖ್ಯೆ ಮೂವತ್ತೈದು ಕೋಟಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಯಸಿದ್ದು ಕೇವಲ ರಾಜಕೀಯ ಬದಲಾವಣೆ ಅಲ್ಲ, ಸ್ವಾತಂತ್ರ್ಯ ಅನ್ನೋದಕ್ಕೆ ಅವರು ಕೊಟ್ಟ ವ್ಯಾಖ್ಯಾನ ಫ್ರೀಡಮ್, ಆಜಾದಿ ಅನ್ನೋದಕ್ಕೆ ಬಾಬಾ ಸಾಹೇಬರು ಕೊಟ್ಟ ವ್ಯಾಖ್ಯಾನ ಕೇವಲ ರಾಜಕೀಯ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಲ್ಲ. ಎಲ್ಲಿಯವರೆಗೆ ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಸಾಮಾಜಿಕ ಸ್ವಾತಂತ್ರ್ಯ ಸಿಗುವುದಿಲ್ಲವೋ, ಆರ್ಥಿಕ ಸ್ವಾತಂತ್ರ್ಯ ಸಿಗುವುದಿಲ್ಲವೋ, ಸಾಂಸ್ಕೃತಿಕ ಸ್ಥಾನಮಾನಗಳ ಸ್ವಾತಂತ್ರ್ಯ ಸಿಗುವುದಿಲ್ಲವೋ, ಅಲ್ಲಿಯವರೆಗೂ ಈ ಸ್ವಾತಂತ್ರ್ಯಕ್ಕೆ ಅರ್ಥ ಇಲ್ಲ. ಹಾಗಿದ್ರೆ ಆದ ಬದಲಾವಣೆ ಏನು? ಆದ ಬದಲಾವಣೆ ಏನು? ಎಪ್ಪತ್ತೈದು ವರ್ಷಗಳ ಇತಿಹಾಸದಲ್ಲಿ ಏನ್ ಬದಲಾವಣೆಯಾಗಿದೆ? ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಇಂದಿನ ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ನಮ್ಮ ಪ್ರಜಾಪ್ರಭುತ್ವದ ಈ ಬಾಲ್ಯಾವಸ್ಥೆಯಲ್ಲಿರುವ ಎಪ್ಪತ್ತೈದು ವರ್ಷಗಳ ಇಡೀ ದೇಶ, ನಮ್ಮ ರಾಜ್ಯ ಅಥವಾ ನಮ್ಮ ಜಿಲ್ಲೆ ಒಂದು ಸಾರಿ ಹಾಗೆ ನಾವು ನೋಡಿಕೊಂಡಿದ್ದೇ ಆದಲ್ಲಿ ತಲೆಗಳಿಂದ ತಲೆಗೆ, ಕೈಗಳಿಂದ ಕೈಗೆ, ಅಧಿಕಾರಿಗಳಿಂದ ಅಧಿಕಾರಿಗೆ ವರ್ಗಾವಣೆಯಾದ ಈ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಬಡವನ ಮನೆಗೆ ಬರಲೇ ಇಲ್ಲ.